ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಕುರಿತಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವೆಲ್ಲರೂ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂತಹ ಸುಮಾರು 7-8 ತರಗತಿಗಳನ್ನು ಮಾಡಿದ್ವಿ. ಅದರಲ್ಲಿ 2019ರಿಂದ 2023 ತನಕ ಬೋಧನಾಶಾಸ್ತ್ರದ ಮೇಲೆ ಪ್ರಶ್ನೆಗಳನ್ನ ಡಿಸ್ಕಷನ್ ಮಾಡ್ಕೋತ ಬಂದಿದ್ವಿ. ಇವಾಗ ಏನು ಮಾಡೋಣ, ಇವತ್ತಿಲಿಂತ್ರ ಒಂದು 4ರಿಂದ 5 ತರಗತಿ, ಅಂದ್ರೆ ಸುಮಾರು 2019ರಿಂದ ಹಿಡ್ಕೊಂಡು 2023 ಅಂತಂದ್ರೆ ಸುಮಾರು ಒಂದು 4ರಿಂದ 5 ವರ್ಷದ ಪ್ರಶ್ನೆ ಪತ್ರಿಕೆ. ಅದರಲ್ಲಿ ಕೇವಲ ಕನ್ನಡ ವ್ಯಾಕರಣದಲ್ಲಿ ಎಷ್ಟು ಪ್ರಶ್ನೆಗಳನ್ನ ಕೇಳೋಣ, ಯಾವ್ಯಾವ ಟಾಪಿಕ್ಗಳ ಮೇಲೆ ಹೆಚ್ಚು ಫೋಕಸನ್ನು ಮಾಡೋಣ, ಮತ್ತು ಏನಾಗ್ತೈತಿ, ನಾವು ಈಗಾಗಲೇ ಗ್ರಾಮರ್ನ ಓದಿರ್ತೀವಿ, ಗ್ರಾಮರ್ ಮೇಲೆ ಯಾವ ಯಾವ ವಿಷಯಗಳಲ್ಲಿ ನಾವು ಹೆಚ್ಚು ಒತ್ತನ್ನು ಕೊಡಬೇಕಂತಕ್ಕಂಥದ್ದು ಈ ಪ್ರಶ್ನೆ ಪತ್ರಿಕೆಗಳ ಸಿರೀಸನ್ನು ನೋಡೋದ್ರಿಂದ ಏನಾಗ್ತೈತಿ ನಮಗೆ ಗೊತ್ತಾಕೋತ ಹೋಗ್ತೈತಿ. ಈ ಕನ್ನಡ ವ್ಯಾಕರಣದ ಮೇಲೆ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳ ಸಲುವಾಗಿ ಒಂದು 4ರಿಂದ 5 ತರಗತಿಗಳನ್ನು ಮಾಡೋಣ. ಇದು ಆಗಿಂದ ಸಮಾಜಶಾಸ್ತ್ರದ ಬೋಧನಾ, ಅಂದ್ರೆ ಸಮಾಜದ ಕುರಿತಾಗಿರ್ತಕ್ಕಂಥ ಬೋಧನಾಶಾಸ್ತ್ರ, ಅಲ್ಲಿರ್ತಕ್ಕಂಥ ಬೋಧನಾಶಾಸ್ತ್ರ ಪ್ರಶ್ನೆಗಳನ್ನ ನೋಡೋಣ. ತದನಂತರ ಏನು ಮಾಡೋಣ, ಗಣಿತಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರ, ಆಮೇಲೆ ಲಾಸ್ಟಾಗಿ ಪರಿಸರಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರವನ್ನು ನೋಡ್ಕೋತ ಹೋಗೋಣ. ಅಂದ್ರೆ TETಯನ್ನು ಬರೆಯತಕ್ಕಂಥ ಎಲ್ಲ ಒಂದು ಸ್ಪರ್ಧಾರ್ಥಿಗಳಿಗೆ ಏನಾಗ್ತೈತಿ, ಜಾಸ್ತಿ ಜಾಸ್ತಿ ಹೆಲ್ಪ್ಫುಲ್ ಆಕೋತ ಹೋಗ್ತೈತಿ. ನೋಡ್ರಿ, ತುಂಬ ಸರಳ ಇರ್ತೈತಿ ಕನ್ನಡ ವ್ಯಾಕರಣ. ನೀವು ಪ್ರೈಮರಿಲಿ ಅಂತ ಹಿಡ್ಕೊಂಡು ಹೈಸ್ಕೂಲ ಪದವಿ, ಅಂದ್ರೆ ಹೈಸ್ಕೂಲ್ ಆಗಿಂದ ಏನು PUC ಆಗಿಂದ ಪದವಿ, ನಂತರ ಡಿಗ್ರಿ, B.Ed ಎಲ್ಲ ಆಲ್ಮೋಸ್ಟ್ ಓದೇ ಇರ್ತೀರಿ. ಆದ್ರೆ ಏನಾಗ್ತೈತಿ, ರಿವಿಷನ್ ಆಗಿರಂಗಿಲ್ಲ. ನಮಗೇನಾಗ್ತಾವೆ ಈ ಪ್ರಶ್ನೆ ಪತ್ರಿಕೆ ಏನು ಹೆಲ್ಪ್ ಮಾಡ್ತಾವೆ ಅಂತಂದ್ರೆ, ನಾವು ಯಾವ ರೀತಿ ಆ ವ್ಯಾಕರಣವನ್ನು ಕ್ಯಾಚ್ ಮಾಡ್ಕೋಬೇಕು, ಯಾವ ರೀತಿ ಪ್ರಶ್ನೆಗಳಿಗೆ ಉತ್ತರವನ್ನು ಹಾಕಬೇಕಂತಲೇ ಗೊತ್ತಾಕೋತ ಹೋಗ್ತೈತಿ. ಅದಕ್ಕೆ ನಮಗೆ ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳು ಅಷ್ಟೇ ಇಂಪಾರ್ಟೆಂಟ್ ಆಕೋತ ಹೋಗ್ತಾವ. ಇವತ್ತೇನು ಮಾಡೋಣ, 2023ರಲ್ಲಿ ಕೇಳಿರ್ತಕ್ಕಂತಹ ಕನ್ನಡ ವ್ಯಾಕರಣದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು ನೋಡ್ಕೋತ ಹೋಗೋಣ. ಓಕೆನಾ? ಸರಿ ನೋಡ್ರಿ, ಫಸ್ಟ್ ಕ್ವಶನ್ ಏನೈತಿ, ವ್ಯಾಪಾರಿ ಪದವು ಈ ವಾಚಕ. ನೋಡಿ ಎಷ್ಟು ಚಂದ ಕ್ಯಾನ್ ಕ್ವಶನ್. ನಾವು ನೇರವಾಗಿ ನಾಮಪದದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರ ಅಂತ ಕೇಳಿದ್ರೆ ನಾವು ಆಟೋಮೆಟಿಕ್ಕಾಗಿ ಆನ್ಸರ್ ಕೊಡ್ತೀವಿ. ಬಟ್ ಅಲ್ಲಿ ಪ್ರಶ್ನೆ ಏನು ಮಾಡ್ಯಾನ, ಶಬ್ದ ಎಂಟು ಇಷ್ಟು ಕೊಟ್ಟಾನ, ವಸ್ತುವಾಚಕ. ಎಷ್ಟು ಚಂದ ಕ್ಯಾನ್ ನೋಡ್ರಿ ಕ್ವಶನ್. ನಾವು ನಾಮಪದದಲ್ಲಿ ಪ್ರಕಾರಗಳನ್ನ ಮಾಡ್ತೀವಿ. ಒಂದು ಸಹಜ ನಾಮ ಪ್ರಕೃತಿ, ಒಂದೊಂದು ಸಾಧಿತ ನಾಮ ಪ್ರಕೃತಿ. ಅದೇ ಮತ್ತೇನು ಮಾಡ್ಕೋತ ಬರ್ತೀವಿ, ಆ ನಾಮಪದದಲ್ಲಿನೇ ಪ್ರಕಾರವನ್ನು ಮಾಡ್ಕೋತ ಬರ್ತೀವಿ. ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಸಂಖ್ಯೆಯವಾಚಕ, ದಿಗ್ವಾಚಕ, ಪರಿಮಾಣವಾಚಕ, ಇವೆಲ್ಲ ಪ್ರತಿಯೊಂದು ಪ್ರಕಾರದ ಮೇಲೇನೂ ಪ್ರಶ್ನೆಗಳನ್ನ ಕೇಳ್ಕೋತ ಹೋಗ್ಯಾನ. ಬಹಳ ಇಂಪಾರ್ಟೆಂಟ. ಇದು ಎದರಾಗ ಬರ್ತೈತಿ, ಅನ್ವರ್ತಕ ನಾಮ. ಎಂಥ ಒಂದು ವಸ್ತುವಾಚಕ ಅಂತಂದ್ರೆ ಅನ್ವರ್ತಕ ನಾಮ. ಯಾಕ ವ್ಯಾಪಾರಿ ಅಂತ ಕ್ಯಾನಲ್ಲಿ ಶಬ್ದ, ಯಾಕಂದ್ರ ವ್ಯಾಪಾರಿ, ಶಿಕ್ಷಕ, ಕುರುಡ, ಕುಂಠ ಇವೆಲ್ಲ ಎದುರಾಗ ಬರ್ತಾವ. ಅನ್ವರ್ತಕ ಅಂದ್ರೆ ಆ ವ್ಯಕ್ತಿಗೆ ಅದು ಅನ್ವಯಿಸ್ತಿತ್ತು ಅಂತಂದ್ರ, ಆ ಅನ್ವಯಕ್ಕೆ ಒಳಗಾಗ್ತಿತ್ತು ಅಂತಂದ್ರೆ ಅದಕ್ಕೆ ಏನಂತೀವಿ ನಾವು, ಅನ್ವರ್ತಕ ನಾಮ ಅಂತ ಕರಿತೀವಿ. ನಾನು ಈಗಾಗಲೇ ಏನು ಮಾಡೀನಿ, ಸಂಪೂರ್ಣ ಕನ್ನಡ ವ್ಯಾಕರಣ ಅಂತೇಳಿ ಹೋದ ವರ್ಷ TET ಮ್ಯಾಗನೇ ಕ್ವಶನ್ ಕೇಳಿದ್ದೆ. ಅದ್ರಾಗ ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ವಿವರಣೆ ಕೊಟ್ಟೀನಿ. ಆದರೂ ಏನು ಮಾಡಕತ್ತೀನಿ, ಕನ್ನಡ ವ್ಯಾಕರಣದ ಸಪ್ರೇಟ್ ಕ್ಲಾಸ್ಗಳನ್ನೇ ನಾನು ಈಗ ಜಸ್ಟ್ ರೀಸೆಂಟಾಗಿ ಸ್ಟಾರ್ಟ್ ಮಾಡೀನಿ. ನಿಮಗೆ ಬೇಕಾದ್ರಲ್ಲಿ ವಿವರಣೆಯನ್ನು ಪಡ್ಕೋಬಹುದು ತುಂಬ. ಯಾಕಂದ್ರೆ ಯಾರೆಲ್ಲ ಬರೀ TETಗೆ ಎಕ್ಸಾಮ್ ಅಂತಲ್ಲ, ಯಾರು ಪ್ರೈಮರಿಲಿ ಅಂತ ತಿಳ್ಕೊಂಡು ಡಿಗ್ರಿ ತನಕ ಓದ್ತಿರಲ್ಲ ಅವರಿಗೂ ಏನು ರಿಟರ್ನ್ ಎಕ್ಸಾಮ್ ಬರೆಯೋರಿಗೆ, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋರಿಗೆ ಎಲ್ಲ ರೀತಿಯಿಂದ ಹೆಲ್ಪ್ ಆಗಲಿ ಅಂತೇಳಿ ನಾನು ಕನ್ನಡ ವ್ಯಾಕರಣದ ಒಂದು ಸೀರೀಸನ್ನು ಮಾಡೀನಿ. ಈಗ ರೀಸೆಂಟಾಗೇ ನಾಮಪದಗಳ ಬಗ್ಗೆ ನಾನು ಕ್ಲಾಸನ್ನು ಮಾಡೀನಿ. ಅದರಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ವಿವರಣೆ ನಾನು ಕೊಟ್ಟೀನಿ. ಎಸ್, ನಿಮಗೆ ಬೇಕಂತಂದ್ರೆ ಆ ಕ್ಲಾಸ್ ಅಲ್ಲೇ ಕೆಳಗಿರ್ತೈತಿ, ಸರ್ಚ್ ಮಾಡ್ಕೊರಿ, ಆರಾಮಾಗಿ ಸಿಗ್ತೈತಿ, ಆರಾಮಾಗಿ ನೋಡ್ಕೊಂಬಿಡ್ರಿ. ಪೂರ್ತಿ ಕ್ಲಾಸ್ ಬೇಕಂತಂದ್ರೆ ಸಂಪೂರ್ಣ ಕನ್ನಡ ವ್ಯಾಕರಣ ಅಂತೇಳಿ ಸುಮಾರು 2.5 ತಾಸನ್ನ ಕ್ಲಾಸ್ ಮಾಡೀನಿ. ಅದ್ರಾಗೂ ಈ ಒಂದು ನಾಮಪದದ ಕುರಿತಾಗಿ ವಿವರಣೆಯನ್ನು ಪ್ರತಿಯೊಂದು ಟಾಪಿಕ್ ಮೇಲೆ ಎಕ್ಸಾಮ್ದಾಗ ಏನು ಕ್ವಶನ್ ಕೇಳ್ತಾನಲ್ಲ ಅದನ್ನು ಅಷ್ಟೇ ಫೋಕಸ್ ಮಾಡಿ ನಾನು ಹೇಳ್ತಾ ಹೋಗಿನಿ. ಎಸ್, ಇನ್ನು ಕಂದ ಪದ್ಯದಲ್ಲಿ ಬರ್ತಕ್ಕಂಥ ಒಟ್ಟು ಮಾತ್ರೆಗಳು ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ, ನಾರ್ಮಲ್ 64 ಮಾತ್ರೆಗಳು. ಈ ಕಂದಕ್ಕೆ ಸಂಬಂಧಪಟ್ಟಂತೆ, ಷಟ್ಪದಿಗೆ ಸಂಬಂಧಪಟ್ಟಂತೆ ಅಲ್ಲಿನೂ ಪ್ರತಿ ನಾನು ಏನು 2.5 ತಾಸು ಕ್ಲಾಸ್ ಮಾಡಿನಲ್ಲ, ಪ್ರತಿಯೊಂದರ ಮೇಲೇನು ಏನು ಪ್ರಶ್ನೆಗಳನ್ನ ಕೇಳೋಣ, ಯಾವ ರೀತಿ ಪ್ರಶ್ನೆಗಳನ್ನ ಟ್ವಿಸ್ಟ್ ಮಾಡಿ ಕೇಳ್ತಾನ, ಆ ಒಂದು ತರಗತಿಯಲ್ಲಿ ನಾನು ವಿವರಣೆ ಕೊಟ್ಕೋತ ಹೋಗಿನಿ. ನಿಮಗೆ ಬೇಕಂತಂದ್ರೆ ಆ ಒಂದು ತರಗತಿಯನ್ನು ಸ್ವಲ್ಪ ರಿವಿಷನ್ ಮಾಡ್ಕೊಂಡ್ಬಿಡ್ರಿ, ಓದೇ ಇರ್ತೀರಿ, ಆ ನಾರ್ಮಲ್ ಆಗಿ ಗೊತ್ತೇ ಇರ್ತೈತಿ. ಆದರೂ ನಾವು ಎಷ್ಟೋ ವಿಷಯಗಳನ್ನ ಗೊತ್ತಿದ್ರು ರಾಂಗ್ ಹಾಕಿ ಬರ್ತಕ್ಕಂಥ ಚಾನ್ಸ್ ನಮಗೆ ಇರ್ತೈತಿ. ಎಸ್, ನೋಡ್ರಿ, ಪ್ರಸಾದ ಪದದ ತದ್ಭವ ರೂಪ ಯಾವುದು? ನೋಡ್ರಿ, ಪ್ರಸಾದ ಅಂತಂದ್ರೆ ಹಸಾದ. ಸಿಂಪಲ್ ಆಗಿರ್ತಕ್ಕಂಥ ತತ್ಸಮ ಮತ್ತು ತದ್ಭವಗಳ ಮೇಲೆ ಪ್ರಶ್ನೆಗಳನ್ನ ಕೆಲವೊಂದಿಷ್ಟು ಕೇಳ್ತಾ ಹೋಗ್ತಾನ. ನೋಡ್ರಿ, ನೆಕ್ಸ್ಟ್ ನೋಡ್ರಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಈ ವಾಕ್ಯದಲ್ಲಿರ್ತಕ್ಕಂಥ ಅಲಂಕಾರ ಭಾಳ ಸಲ ಕೇಳೋಣ, ದೃಷ್ಟಾಂತ ಅಲಂಕಾರ. ಯಾಕಂತಂದ್ರ ಒಂದು ವಾಕ್ಯ ಇನ್ನೊಂದು ವಾಕ್ಯಕ್ಕೆ ಅಲ್ಲಿ ಏನಾಗೈತಿ, ಉಪವಾಕ್ಯಕ್ಕೆ ಜೋಡಣೆ ಆಗೈತಿ. ನೋಡ್ರಿ ಇಲ್ಲಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಒಂದು ದೃಷ್ಟಾಂತ, ಒಂದು ವಾಕ್ಯ ಇನ್ನೊಂದು ವಾಕ್ಯವನ್ನು ದೃಷ್ಟಾಂತೀಕರಣ ಮಾಡಿ ವಿವರಣೆ ಕೊಡ್ತಿತ್ತಂದ್ರೆ ಅದಕ್ಕೆ ಎಂಥ ಅಲಂಕಾರ ಅಂತೀವಿ ನಾವು, ದೃಷ್ಟಾಂತ ಅಲಂಕಾರ. ಪ್ರತಿಯೊಂದು ವಿಷಯದ ಮೇಲೆ ನಾನು ಈಗಲೂ ರೆಗ್ಯುಲರ್ ಆಗಿ ಕನ್ನಡ ವ್ಯಾಕರಣದ ಮೇಲೆ ಕ್ಲಾಸನ್ನು ಮಾಡಾಕತ್ತೀನಿ. ಕೇವಲ ಒಂದು 2-3 ದಿನ ಆಯ್ತು ಅಷ್ಟೇ. ಈಗ ಸಂಧಿಗಳನ್ನು ಹೇಳಾಕತ್ತೀನಿ, ನಂತರ ಸಂಧಿಗಳಾಗಿಂದ ಸಮಾಸಗಳು, ತದನಂತರ ಅಲಂಕಾರದ ಮೇಲೆ ಅಂದ್ರೆ ಈ ಛಂದಸ್ಸಿನ ಭಾಗ ಅದರ ಮೇಲೇನೂ ಕೆಲವೊಂದಿಷ್ಟು ಅಂದ್ರೆ ಎಕ್ಸಾಮ್ಗೆ ಏನು ಬೇಕಲ್ಲ ಅಷ್ಟೇ ತರಗತಿಗಳನ್ನು ನಾನು ಮಾಡ್ಕೋತ ಹೋಗ್ತೀನಿ. ಪ್ರತಿಯೊಬ್ಬರಿಗೂ ಏನಾಗ್ತೈತಿ ಅದು ಅನುಕೂಲಕರ ಆಕೋತ ಹೋಗ್ತೈತಿ. ನೋಡ್ರಿ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಇದು ಎಂಥ ಅಲಂಕಾರ ಅಂತಂದ್ರೆ ದೃಷ್ಟಾಂತ ಅಲಂಕಾರ. ಅಲಂಕಾರ ಎಷ್ಟು ಕನ್ನಡ ವ್ಯಾಕರಣವನ್ನು ನಾವು ತಿಳ್ಕೊಬೇಕಂದ್ರೆ ಒಂದು ಅದ್ಭುತ. ಯಾಕಂತಂದ್ರ ಗ್ರಾಮರ್ ಪಾರ್ಟ್ನೇ ಒಂದು ಥರ ಆದ್ರ ಛಂದಸ್ಸಿನ ಭಾಗನೇ ಒಂದು ಥರ ಇರ್ತೈತಿ. ಅಷ್ಟೇ ಒಂದು ಛಂದಸ್ಸು, ಅಷ್ಟೇ ಒಂದು ನಿಯಮಗಳು, ಪ್ರಕಾರಗಳು ಎಷ್ಟು ಚೆನ್ನಾಗಿ ಇರ್ತೈತಿ ಅಂದ್ರೆ ಅದು ಓದವನಿಗೆ ಅದರ ಒಂದು ಏನು ಮಹತ್ವ ಗೊತ್ತಿರ್ತೈತಿ. ಮಾಡನು ಇದು ನಿಷೇಧಾರ್ಥಕ. ನೋಡ ತಕ್ಷಣ ಹೇಳ್ತೀವಿ, ಕ್ರಿಯಾಪದದ ಒಂದು ಪ್ರಕಾರದಲ್ಲಿ ಬರ್ತದೆ ಇದು. ಮಾಡನು ಅಂತಕ್ಕಂಥದ್ದು ನೆಗೆಟಿವಿಟಿಯನ್ನು ಸೂಚಿಸ್ತೈತಿ. ಎಂಥ ಕ್ರಿಯಾರ್ಥಕ ಅಂತಂದ್ರೆ ನಿಷೇಧಾರ್ಥಕ ಕ್ರಿಯಾಪದದ ಒಂದು ರೂಪ ಆಗ್ತೈತಿ, ನೆನ್ಪಿಟ್ಕೋರಿ. Yes, next question. ಸೈನಿಕ ಪದವು ವಸ್ತುವಾಚಕ. ನೋಡ್ರಿ ಹೆಂಗ್ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳ್ತಾನ, ಎಷ್ಟು ಚಂದ ಕೇಳ್ತಾನ ಕ್ವಶನ್. ನಾಮಪದದಲ್ಲಿ ನಾನು ಹೇಳದ್ನಂತಂದ್ರ ನಾಮಪದದಲ್ಲಿ ಇದು ಎಂಥ ಪ್ರಕಾರ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಆನ್ಸರ್ ಕೊಟ್ಟೇ ಕೊಡ್ತೀರಿ. ಎಂಥ ವಾಚಕ ಅನ್ವರ್ತಕ ನಾಮ, ಅದು ಕೇಳೋದು ನಾಮಪದದ ಮೇಲೆ ಕ್ವಶನ್. ನೋಡ್ರಿ, ಈಗ ನಾವು ಏನ ಅಧ್ಯಯನ ಮಾಡ್ಬೇಕಂತ ಗೊತ್ತಾಯ್ತು ನಮಗ. ನಾಮಪದ 100% ಒಂದು ಕ್ವಶನ್ ಫಿಕ್ಸ್ ಇಡೇ ಕೇಳ ಕೇಳ್ತಾನ. ನಾಮಪದಲ್ಲಿರ್ತಕ್ಕಂಥ ಪ್ರಕಾರ ಕೇಳ್ತಾನ, ನಾಮಪದದ ಮೂಲ ರೂಪ ಅಂತ ಮೂಲ ರೂಪ ಅಂದ್ರೆ ಏನಂತ ಕೇಳ್ತಾನ. ನಾಮಪದದಲ್ಲಿರ್ತಕ್ಕಂಥ ವಿವಿಧ ಪ್ರಕಾರಗಳನ್ನ ಕೇಳ್ಕೊತ ಬರ್ತಾನ. ನೋಡಿ ಎಷ್ಟು ಚಂದ ಕ್ವಶನ್ ಇಲ್ಲಿ. ಸೈನಿಕ ಪದ ಎಂಥ ಒಂದು ವಾಚಕ ಅಂದ್ರೆ ಅನ್ವರ್ತಕ ನಾಮ ಮೇಲೇನೂ ಅನ್ವರ್ತಕ ನಾಮದ ಮೇಲೇನೂ ಕ್ವಶನ್ ಆಗೈತಿ. ಇಲ್ಲಿನೂ ಏನಾಗೈತಿ? ಅನ್ವರ್ತಕ ನಾಮದ ಮೇಲೇನೆ ಕ್ವಶನ್ ಆಗೈತಿ. ಎಸ್, ಸಫಲ ಪದದ ವಿರುದ್ಧಾರ್ಥಕ ಅಂತಂದ್ರೆ ಸಿಂಪಲ್ ನಾರ್ಮಲ್ ಆಗಿರ್ತಕ್ಕಂಥ ಕ್ವಶನ್ ಐತಿ. ವಿಫಲ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಉತ್ತರ. ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ವಿರುದ್ಧಾರ್ಥಕ ಪದಗಳನ್ನು ನಾನೇನು ಮಾಡ್ತೀನಿ, ಇನ್ನೊಂದು ಕ್ಲಾಸ್ನಾಗ ತರ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಏನಾಗ್ತೈತಿ, ಓದೋರಿಗೂ ಅನುಕೂಲಕರ ಆಕೋತ ಹೋಗ್ತೈತಿ. ಏನು ಯಾವ್ಯಾವ ಎಕ್ಸಾಮ್ದಾಗ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಿರುದ್ಧಾರ್ಥಕದ ಮೇಲೆ ಪ್ರಶ್ನೆಗಳನ್ನು ಕೇಳ್ಕೊತ ಹೋಗೋಣಲ್ಲ, ಆ ಒಂದಿಷ್ಟು ಸಂಗ್ರಹಣೆ ಮಾಡಿ ಈಗಾಗಲೇ, ಯಾಕಂದ್ರೆ ನಾವು ಓದೋ ಮುಂದೆ ಸಂಗ್ರಹಣೆ ಮಾಡೇ ಇರ್ತೀನಿ. ಅದನ್ನೇನು ಮಾಡ್ತೀನಿ, ಟೈಪ್ ಮಾಡಿ ಅದನ್ನು ಒಂದು ಕ್ಲಾಸನ್ನು ಪ್ರೊವೈಡ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಎಸ್, ಸಫಲ ಇದರ ವಿರುದ್ಧಾರ್ಥಕ ಶಬ್ದ ಯಾವುದು? ವಿಫಲ. ನೆಕ್ಸ್ಟ್ ಪ್ರಶ್ನೆ, ಚಿವ್ ಚಿವ್ ಪದಗಳ ವಿಭಾಗಕ್ಕೆ ಎಂಥ ಇದು? ಚಿವ್ ಚಿವ್ ಅನುಕರಣೆ. ನೋಡ್ರಿ, ಒಂದು ಶಬ್ದ ಇನ್ನೊಂದಕ್ಕೆ ಅನುಕರಣೆಯನ್ನ ಮಾಡ್ತಿತ್ತಂದ್ರೆ ಅದು ಅನುಕರಣಾವ್ಯಯ. ನೋಡ್ರಿ, ಅನುಕರಣಾವ್ಯಯ ಬೇರೆ, ಆಮೇಲೆ ಜೋಡು ನುಡಿಗಳು ಬೇರೆ. ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ವ್ಯಾಕರಣದಲ್ಲಿ ಒಂದು ಶಬ್ದ ಒಂದು ಸೂಕ್ಷ್ಮವಾಗಿ ದ್ವಿರುಕ್ತಿ ಬೇರೆ. ಅಂದ್ರೆ ಒಂದೇ ಶಬ್ದ ಸೇಮ್ ಆಗಿ ಎರಡು ಸೇಮ್ ಆಗಿ ರಿಪೀಟ್ ಆಗ್ತಿತ್ತು ಅಂತಂದ್ರೆ ಏನಾಗ್ತೈತಿ, ಅದು ದ್ವಿರುಕ್ತಿ ಆಗ್ತೈತಿ. ಬಟ್ ಚಿವ್ ಚಿವ್ ಇದು ಯಾಕೆ ಅನುಕರಣಾವ್ಯಯ ಆಗ್ತೈತಿ ಅಂದ್ರೆ ಅನುಕರಣೆ ಅವಕ್ಕೆ ಇಂಥದ್ದೇ ಆಗಿರ್ತಕ್ಕಂಥ ಅರ್ಥ ಇರಂಗಿಲ್ಲ, ದ್ವಿರುಕ್ತಿಗೆ ಅರ್ಥ ಇರ್ತೈತಿ. ಹೌದಾ? ಬೇಗನೆ ಬೇಗನೆ ಎರಡು ರಿಪೀಟ್ ಆಗ್ತಾವಲ್ಲ, ಅದನ್ನ ದ್ವಿರುಕ್ತಿ ಅಂತ ಕರಿತೀವಿ. ಚಿವ್ ಚಿವ್ ಅನ್ನೋದಕ್ಕೆ ಅರ್ಥ ಇಲ್ಲ, ಆದ್ರೆ ಭಾಷೆಯಲ್ಲಿ ನಾವು ಸೌಂದರ್ಯವನ್ನು ಹೆಚ್ಚಿಸ್ಲಿಕ್ಕೆ ಕೆಲವೊಂದಿಷ್ಟು ಪದಗಳನ್ನ ಎರಡೆರಡು ಸಲ ಬಳಸ್ತೀವಲ್ಲ, ಅದನ್ನ ನಾವೇನಂತ ಕರಿತೀವಿ? ಅನುಕರಣಾವ್ಯಯಗಳಂತ ಕರಿತೀವಿ. ಪ್ರತಿಯೊಂದು ಅಂಶನೂ ಅಷ್ಟೇ ನಮಗೆ, ಯಾಕಂದ್ರೆ ಒಂದೊಂದು ಮಾರ್ಕ್ಸ್ನು ಏನಾಗ್ತೈತಿ ಎಕ್ಸಾಮ್ದಾಗ ಅಷ್ಟೇ ಪ್ರಮುಖ ಆಗ್ತೈತಿ. ಸರಳ ಅನ್ಕೊಂಡಿರ್ತೀವಿ, ಬಟ್ ಕನ್ನಡನೇ ಅಷ್ಟು ಟಫ್ ಆಗಿ ನಮಗೆ ಪರಿಣಮಿಸ್ತೈತಿ. ನಾವೇನೋ ಸರಳ ಇರ್ತಾವ, ಸರಳ ಕ್ವಶನ್ ಇರ್ತಾವ ಅಂತ ಅನ್ಕೊಂಡಿರ್ತೀವಿ, ಬಟ್ ಅದು ಎಕ್ಸಾಮ್ ಹಾಲ್ದಾಗ ನಮಗೆ ಏನು ಪರಿಣಮಿಸ್ತೈತಿ, ಬಹಳ ಟಫ್ ಆಗಿ ಪರಿಣಮಿಸ್ತೈತಿ. ಯಾಕಂದ್ರೆ ನಾವು ಅದನ್ನು ರಿವಿಷನ್ ಮಾಡ್ಕೊರಂಗಿಲ್ಲ. ಅದರಲ್ಲೇ ಇರ್ತಕ್ಕಂಥ ಸಬ್ ಪಾರ್ಟ್ಗಳ ಮೇಲೆ, ಅಂದ್ರೆ ಕೆಲವೊಂದಿಷ್ಟು ಭಾಗಗಳನ್ನು ನಾವು ಇನ್ನೂ ನಮಗೆ ಗೊತ್ತೇ ಇರಂಗಿಲ್ಲ, ಅಂಥ ಒಂದು ಪಾರ್ಟ್ಗಳ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ. ನಾವೇನಿರ್ತೈತಿ ಈಸಿ ಇರ್ತೈತಿ ಅಂತ ಬಿಟ್ಟು ಹೋಗಿರ್ತೀವಿ, ಬಟ್ ಅಲ್ಲಿ ಹೋಗಿಂದ ನಾವು ಅದನ್ನೇ ನಾವೇನು ಮಾಡ್ತೀವಿ, ತಪ್ಪು ಹಾಕಿ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಇರ್ತವೆ. ನೆನಪಿಟ್ಟುಕೋರಿ, ಒಂದು ದ್ವಿರುಕ್ತಿ ಮೇಲೆ ಪ್ರಶ್ನೆ ಕೇಳ್ತಾನ, ಅನುಕರಣಾವ್ಯದ ಮೇಲೆ ಪ್ರಶ್ನೆ ಕೇಳ್ತಾನ, ಜೋಡು ನುಡಿಯ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನ, ಮಾತಿಗೊಂದು ಗೀತಪದ ಅದರ ಮೇಲೇನೂ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳೀನಿ, ನೀವು ಸಂಪೂರ್ಣವಾಗಿರ್ತಕ್ಕಂಥ 2.5 ತಾಸು ಆಯ್ತಲ್ಲ, ಅದನ್ನು ಕ್ಲಾಸನ್ನು ನೀವು ಸ್ವಲ್ಪ ಸ್ವಲ್ಪ ನೋಡಿರಿ, ಓಡಿಸಿ ನೋಡಿರಿ. 2.5 ನಾಗ ಸ್ಪೀಡ್ನಾಗ ನೀವು ಓಡಿಸ್ಕೋತ ನೋಡಿರಿ, ಪ್ರತಿಯೊಂದೂ ಆ ಟಾಪಿಕ್ ನಿಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಏನಾಗ್ತೈತಿ, ಹೆಲ್ಪ್ಫುಲ್ ಆಗ್ತೈತಿ. ಸುಮಾರು 20,000ಕ್ಕಿಂತ ಹೆಚ್ಚು ಜನ ಆ ಕ್ಲಾಸನ್ನು ವೀಕ್ಷಣೆ ಮಾಡ್ಯಾರ. ಎಷ್ಟೋ ಜನ ನನ್ನ ಕಮೆಂಟ್ ಮಾಡಿದ್ರು, ಹೆಲ್ಪ್ಫುಲ್ ಆಗಿದ್ರಿ ಸರ್ ಅಂತೇಳಿ. ಅಷ್ಟೇ ನನಗೆ ಸಾಕು, ಯಾಕಂದ್ರೆ ಓದೋರಿಗೆ ಅನುಕೂಲಕರ ಆದ್ರೆ ಒಬ್ಬ ಶಿಕ್ಷಕನಿಗೆ ಅದೇ ಒಂದು ಪ್ರಶಸ್ತಿ ಸಿಕ್ಕಂಗೆ, ಹೌದಲ್ಲ? ಎಸ್. ಧ್ವನಿ ಸಂಕೇತಗಳ ಮೂಲಕ ಮನುಷ್ಯ ತನ್ನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಮಹತ್ ಸಾಧನ ಅಂತಂದ್ರೆ ಭಾಷೆ. ಇದನ್ನು ಹೇಳಿದವರು ಪ್ಲೇಟೋ ಅಂತಕ್ಕಂಥ ವಿಜ್ಞಾನಿ. ಭಾಷೆಗೆ ಸಂಬಂಧಪಟ್ಟ ಒಂದು ವ್ಯಾಖ್ಯಾನವನ್ನು ಕೊಟ್ಟಾನ. ಇನ್ನೊಂದ್ಸಲ ನೋಡ್ರಿ, ಧ್ವನಿ ಸಂಕೇತಗಳ ಮೂಲಕ ಮನುಷ್ಯ ತನ್ನ ವಿಚಾರಗಳನ್ನು ಅಭಿವ್ಯಕ್ತಿಗೊಳಿಸುವ ಮಹತ್ ಸಾಧನವೇ ಭಾಷೆ ಎಂದು ಹೇಳಿದವರು ಯಾರಂತಂದ್ರೆ ಪ್ಲೇಟೋ ಎಂತಕ್ಕಂತಹ ಒಬ್ಬ ವಿಜ್ಞಾನಿ, ಒಬ್ಬ ಭಾಷಾ ವಿಜ್ಞಾನಿನ ಹೌದು ಈತ. ರಾಜ್ಯಶಾಸ್ತ್ರದಲ್ಲಿನೂ ಬರ್ತಾನ ನೋಡ್ರಿ, ಎಲ್ಲಿದೆಲ್ಲಿ ಲಿಂಕ್ ಇರ್ತದ ಕ್ವಶನ್ಗಳು. ಎಸ್, ಏನಾಗ್ತಿತ್ತು ಈ ಒಂದು ವ್ಯಾಖ್ಯಾನವನ್ನು ಕೊಟ್ಟವರು ಯಾರು? ಪ್ಲೇಟೋ ಎಂತಕ್ಕಂತಹ ಒಬ್ಬ ತತ್ವಶಾಸ್ತ್ರಜ್ಞ. ಎಸ್, ವಾಗ್ದೇವಿ ಪದದಲ್ಲಿರ್ತಕ್ಕಂತಹ ಸಂಧಿ, ಸಂಧಿಯ ಮೇಲೆ ಒಂದು ಪ್ರಶ್ನೆ 100%, ಒಂದು ಸಂಧಿಯ ಮೇಲೆ, ಒಂದು ಸಮಾಸದ ಮೇಲೆ, ಒಂದು ಅಲಂಕಾರದ ಮೇಲೆ, ಇವು 3 ಮಾರ್ಕ್ಸ್. ಯಾಕಂದ್ರೆ ನೀವು 3 ಟಾಪಿಕ್ಗಳನ್ನು ಏನು ಬಿಟ್ಟರು ಈ 3 ಟಾಪಿಕ್ಗಳನ್ನು ಓದಲೇಬೇಕಾಗ್ತೈತಿ. ಯಾಕಂತಂದ್ರೆ ಸಂಧಿಯ ಮೇಲೆ, ಸಮಾಸದ ಮೇಲೆ, ಆಮೇಲೆ ಅಲಂಕಾರದ ಮೇಲೆ, ವಿಭಕ್ತಿ ಪ್ರತ್ಯಯದ ಮೇಲೆ ಇವು ಫಿಕ್ಸ್ ಕ್ವಶನ್ಗಳು ನೆನಪಿರಲಿ. ನಾಮಪದದ ಮೇಲೆ ನೋಡ್ರಿ, ಇಲ್ಲೇ ನಾವು ಯಾವ ಟಾಪಿಕ್ಗಳ ಮೇಲೆ ನಾವು ಓದಬೇಕು ಅಂತಕ್ಕಂಥದ್ದು ನಮಗೆ ಟಾರ್ಗೆಟ್ ಎಲ್ಲಿ ಡಿಸೈಡ್ ಆಗ್ತೈತಿ, ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾಡೋದ್ರಿಂದ ಮಾತ್ರ ನಮಗೆ ಗೊತ್ತಾಕೋತ ಹೋಗ್ತೈತಿ. ನೋಡ್ರಿ, ವಾಗ್ದೇವಿ ನಾವು ನಾರ್ಮಲ್ ಆಗಿ ಓದೇ ಇರ್ತೀವಿ, ಯಾಕಿದು ಏನು, ಇದು ಯಾವ ಸಂಧಿ? ನೋಡ್ರಿ, ವಾಕ್ ಅಧಿಕ ದೇವಿ, ವಾಗ್ದೇವಿ. ಈ ರೀತಿ ಜಸ್ತ್ವ ಸಂಧಿಗೆ ಉದಾಹರಣೆ ಆಗ್ತೈತಿ. ಇದು ಶಬ್ದ ಎದಕ್ಕೆ ಉದಾಹರಣೆ ಆಗ್ತೈತಿ? ಜಸ್ತ್ವ ಸಂಧಿ. ಇದಕ್ಕೆ ಸೂತ್ರ ಏನು, ಇದರದ್ದು ಏನು ಉದ್ದೇಶ, ಇದನ್ನು ಯಾಕೆ ನಾವು ವಾಗ್ದೇವಿಗೆ ಜಸ್ತ್ವ ಸಂಧಿನೇ ಅಂತ ಕರಿತೀವಿ ಅಂತಕ್ಕಂಥದ್ದು ವಿವರಣೆಯನ್ನು ನಾನು ಏನು ಮಾಡ್ತೀನಿ, ಈಗ ಸಂಧಿಗಳನ್ನೇ ರೀಸೆಂಟಾಗಿ ಟಾಪಿಕನ್ನು ಮಾಡಾಕತ್ತೀನಿ, ಅದರಲ್ಲಿ ನಾನು ವಿವರಣೆಯನ್ನು ಕೊಡ್ತೀನಿ. ಯಾಕಿದು ಜಸ್ತ್ವ ಸಂಧಿಗೆ ಉದಾಹರಣೆ ಆಗ್ತೈತಿ, ಇದರ ನಿಯಮ ಏನು ಅಂತಕ್ಕಂಥದ್ದನ್ನು ನೀವು ಅಲ್ಲಿ ನೋಡಬಹುದು. ಎಸ್, ಆದರೂ ನೆನ್ಪಿಟ್ಟುಕೋರಿ, ಜಸ್ತ್ವ ಸಂಧಿನ ಸಿಂಪಲ್ ಆಗಿ ನಾನು ವಿವರಣೆಯನ್ನು ಇಲ್ಲೇ ಕೊಟ್ಟುಬಿಡ್ತೀನಿ ನಿಮಗೆ. ಭಾಳ ಸರಳ ಐತಿ ಅದರ ಸೂತ್ರ. ಪೂರ್ವ ಪದದ ಅಂತ್ಯದಲ್ಲಿ ಇರ್ತಕ್ಕಂಥ ವರ್ಗದ ಅಕ್ಷರಗಳಿಗೆ ಕಚಟತಪಗಳಿಗೆ ಗಜಡದಬಗಳು ಆದೇಶವಾಗಿ ಬರ್ತಾವ. ಇದು ಸಂಸ್ಕೃತ ಸಂಧಿ, ನೆನಪಿರ್ಲಿ. ಸಂಸ್ಕೃತದಾಗನು ಎಂಥ ಸಂಧಿ ಅಂದ್ರೆ ಸಂಸ್ಕೃತ ವ್ಯಂಜನ ಸಂಧಿಗೆ ಇದು ಉದಾಹರಣೆ ಆಗ್ತೈತಿ. ನೋಡ್ರಿ, ಕಚಟತಪಗಳಿಗೆ ಗಜಡದಬಗಳು, ಕ ಕ ಇಲ್ಲಿ ಯಾವುದು ಆದೇಶವಾಗಿ ಬಂದೈತಿ? ವಾಕ ಅಧಿಕ ದೇವಿ, ವಾಕ. ನೋಡ್ರಿ, ಕ ಕ ಗ ಇಲ್ಲಿ ಏನಾಗೈತಿ? ಆದೇಶವಾಗಿ ಬಂದಿರುವ ಸಲುವಾಗಿ ಇದು ಯಾವ ಸಂಧಿ, ಎಂಥ ಸಂಧಿ ಆಗ್ತೈತಿ? ಇದು ಜಸ್ತ್ವ ಸಂಧಿ. ಜಸ್ತ್ವ ಸಂಧಿ ಅಂತಕ್ಕಂಥದ್ದು ಎಂಥದ್ದು, ಎಲ್ಲಿದಿದು ಉದಾಹರಣೆ? ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿನಾಗನೇ ಮತ್ತೆ ಒಂದು ಏನು, ಯಾವ ಸಂಸ್ಕೃತ ಸಂಧಿ ಇದು? ವ್ಯಂಜನ ಸಂಸ್ಕೃತ ಸಂಧಿಗೆ ಇದು ಉದಾಹರಣೆ ಆಗ್ತೈತಿ. ನೋಡಿ, ಎಷ್ಟು ಸೂಕ್ಷ್ಮ ಐತಿ ಕನ್ನಡ ವ್ಯಾಕರಣ. ವಾಗ್ದೇವಿ ಭಾಳ ಸಲ ರಿಪೀಟ್ ಆಗೈತಿ. ಇದೇ ಎಕ್ಸಾಮ್ದಲ್ಲ, ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳಲ್ಲಿಯೂ ಸಹ ಈ ಒಂದು ಪ್ರಶ್ನೆಯನ್ನ ಕೇಳೋಣ, ನೆನಪಿರ್ಲಿ. ವಾಕ್ ಅಧಿಕ ದೇವಿ, ವಾಗ್ದೇವಿ. ನಮಗ ಶಬ್ದಗಳನ್ನ ಬಿಡ್ಸಾಕ್ ಬಂದಾಗ ಮಾತ್ರ ನಾವು ಸಂಧಿಗಳನ್ನ ನಮಗ ಸರಳ ಹಾಕೋತ ಹೋಗ್ತಾವ. ಅದಕ್ಕೆ ನೀವೇನ್ ಮಾಡ್ರಿ, ಆ ಒಂದು ನಿಮ್ಮಲ್ಲಿ 8th 9th 10th ಪುಸ್ತಕಗಳಿರ್ತಾವಲ್ಲ, ಅಲ್ಲಿರ್ತಕ್ಕಂಥ ಭಾಷಾಭ್ಯಾಸವನ್ನು ನೀವು ಓದ್ಕೋತ ಹೋದ್ರಾಗ ಏನಾಗ್ತೈತಿ, ನಿಮಗೆ ಸಂಧಿಗಳು ಪ್ರತಿಯೊಂದು ಪಾಠ ಚಾಪ್ಟರ್ ಆಗಿಂದ ಏನು ಕೊಟ್ಟಿರ್ತಾನ, ಭಾಷಾಭ್ಯಾಸ ಚಟುವಟಿಕೆಯನ್ನು ಕೊಟ್ಟೇ ಇರ್ತಾನೆ. ಅದನ್ನು ನೀವು ಏನು ಮಾಡ್ಬೇಕು, ಒಂಚೂರು ಕನ್ನಡಸ್ಕೊತ ಹೋಗ್ಬೇಕು. ಒಂದು 4ರಿಂದ 5 ದಿನ ಓದಿದ್ರೆ ಸಾಕು, ನಿಮಗೆ ಕನ್ನಡ ವ್ಯಾಕರಣ ಗೊತ್ತಾಕೋತಾನೆ ಹೋಗ್ತೈತಿ. ನೋಡ್ರಿ, ಪಂಚಮಿ ವಿಭಕ್ತಿಯ ಕಾರಕಾರ್ಥ ಯಾವುದು ಪಂಚಮಿ ವಿಭಕ್ತಿ ಅಂತ ಕೇಳೋದು ಬಿಟ್ಟೇ ಬಿಟ್ಟ ನೀವು. ಯಾಕಂದ್ರೆ ಇದು 2023 ಕ್ವಶನ್ ಪೇಪರ್ ಐತಿ, ರೀಸೆಂಟಾಗಿ ಕೇಳಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ, ಅದನ್ನು ಬಿಟ್ಟೇ ಬಿಟ್ಟಾನ. ನೋಡ್ರಿ, ಇದು ಯಾವ ವಿಭಕ್ತಿ ಅಂತ ನೇರವಾಗಿ ಪ್ರಶ್ನೆನ ಕೇಳ್ತಿದ್ದ. ಆದ್ರೆ ಏನು ಕೇಳ್ತಾನೀಗ ಆತ ಕೇಳ್ತಕ್ಕಂಥ ಕ್ವಶನ್ ಥಿಯರಿನೇ ಬೇರೆ, ಕಾರಕಾರ್ಥವನ್ನ ಕೇಳ್ತಾನ. ಪ್ರಥಮವು ದ್ವಿತೀಯ ಅನ್ನು ತೃತೀಯಿಂದ ಚತುರ್ಥಿಗೆ ಈ ರೀತಿ ನಾವು ಏನು ಮಾಡ್ಕೋತೀವಲ್ಲ, ಬಟ್ ಹಂಗೆ ಕೇಳಂಗಿಲ್ಲ. ಈಗ ಪಂಚಮಿ ಇದರ ಕಾರಕಾರ್ಥ ಅಪದಾನ ಅಂತ ಕೇಳ್ತಾನ. ಕರ್ತೃ, ಕರ್ಮ, ಕಾರಣ, ಸಂಪದಾನ, ಅಪದಾನ ಈ ರೀತಿ ಏನು ಬರ್ತಾವಲ್ಲ ಕಾರಕಾರ್ಥಗಳು ಬರ್ತಾವ, ಅದರ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನೆ. ಒಂಚೂರು ನೀವೇನು ಮಾಡ್ಬೇಕು, ಇದನ್ನು ರಿವಿಷನ್ ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ನಿಮಗೆ ಗೊತ್ತಾಗ್ತೈತಿ. ಇದಕ್ಕೇನು ಉತ್ತರ, ಪಂಚಮಿಯ ಕಾರಕಾರ್ಥ ಯಾವುದಂತಂದ್ರೆ ಅಪದಾನಕ್ಕೆ ಸಂಬಂಧಪಟ್ಟಂತೆ. ಎಸ್, ಸಾಕು ಅವ್ಯಯವು ಈ ಅವ್ಯಯದ ವಿಭಾಗಕ್ಕೆ ಸೇರಿದೆ. ಕ್ರಿಯಾರ್ಥಕ ಅವ್ಯಯ. ನೋಡ್ರಿ, ಯಾವ ಅವ್ಯಯ ಇದು? ಕ್ರಿಯಾರ್ಥಕ ಅವ್ಯಯ. ಅವ್ಯಯ ಅಂತಂದ್ರೇನು, ಅದಕ್ಕೆ ಸಂಬಂಧಪಟ್ಟಂತ ನಾನು ವಿವರಣೆಯನ್ನು ನನ್ನ ಕ್ಲಾಸ್ನಲ್ಲಿ ಕೊಟ್ಟಿನಿ. ಆ ಒಂದು ತರಗತಿ ನೀವು ನೋಡ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗ್ತೈತಿ. ನೆಕ್ಸ್ಟ್ ನಾನು ರೀಸೆಂಟಾಗಿನೂ ಕ್ಲಾಸನ್ನು ಮಾಡಕತ್ತೀನಿ ಅಂತ ಹೇಳೀನಿ, ಅಲ್ಲಿನೂ ಅದ್ರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ಎಸ್, ಇದು ಸಾಕು ಎಂತಕ್ಕಂಥ ಅವ್ಯಯ ಎದಕ್ಕೆ ಉದಾಹರಣೆ ಆಗೈತಿ? ಕ್ರಿಯಾರ್ಥಕ ಅವ್ಯಯ, ನೆನಪಿರ್ಲಿ. ಎಸ್, ನೆಕ್ಸ್ಟ್ ಕ್ವಶನ್, ಮುಂಗೈ ಸಮಾಸದ ಮೇಲೆ ಫಿಕ್ಸ್ ಕ್ವಶನ್ ನೆನಪಿಟ್ಟುಕೋರಿ. ಮುಂಗೈ ಅಂತಕ್ಕಂಥದ್ದು ಅಂಶಿ ಸಮಾಸಕ್ಕೆ ಉದಾಹರಣೆ ಆಗ್ತೈತಿ ಸ್ನೇಹಿತರೆ. ಎದಕ್ಕೆ ಉದಾಹರಣೆ ಆಗ್ತೈತಿ ಇದು? ಮುಂಗೈ ಅಂತಕ್ಕಂಥದ್ದು ಅಂಶಿ ಸಮಾಸಕ್ಕೆ ಇದು ಉದಾಹರಣೆ ಆಗ್ತೈತಿ. ನೋಡ್ರಿ, ಭಾಳ ಸರಳ ಐತಿದು. ಇಲ್ಲಿ ಏನಾಗ್ತೈತಿ, ಇದ್ರ ಸೂತ್ರ ಐತಿ ಒಂದು. ಏನೈತಿ ಸೂತ್ರ ಅದರದು? ಪೂರ್ವಪದ ಅಂಶವಾಚಕ, ಉತ್ತರ ಪದ ಅಂಶಿವಾಚಕವಾಗಿಯೂ ಪೂರ್ವಪದದ ಅರ್ಥ ಪ್ರಧಾನವಾಗಿರುವ ಸಮಾಸಕ್ಕೆ ನಾವೇನಂತ ಕರಿತೀವಿ? ಅಂಶಿ ಸಮಾಸ ಅಂತ ಕರಿತೀವಿ. ಒಂದೇ ಸಲಕ್ಕೆ ಗೊತ್ತಾಗೋದಿಲ್ಲ, ನೀವು ಇದನ್ನ ರಿವಿಷನ್ ಮಾಡೋದ್ರಿಂದ ನಿಮಗೆ ಗೊತ್ತಾಕೋತ ಹೋಗ್ತೈತಿ. ತತ್ಪುರುಷ, ಕರ್ಮಧಾರಯ, ದ್ವಿಗು, ಕ್ರಿಯಾ, ಗ್ರಮಕ ಅಂತ ಹೇಳಿ ಈ ರೀತಿ ಸಮಾಸದಲ್ಲಿ ನಾವೇನು ಮಾಡ್ಕೋತ ಹೋಗ್ತೀವಿ, ಪ್ರಕಾರಗಳನ್ನು ನಾವು ಮಾಡ್ಕೋತ ಹೋಗ್ತೀವಲ್ಲ, ಅಲ್ಲಿ ಏನಾಗ್ತೈತಿ, ಆ ಸಮಾಸದ ಬಗ್ಗೆ ನಮಗೆ ವಿವರಣೆ ಸಿಗ್ತಾ ಹೋಗ್ತೈತಿ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಒಂಚೂರು ಹೈಸ್ಕೂಲ್ ಪುಸ್ತಕಗಳನ್ನು ಓದ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಆಗಿ ನಿಮಗೆ ಗೊತ್ತಾಗ್ತೈತಿ. ಇಲ್ಲಿ ಮುಂಗೈ ಅಂತಂದ್ರೆ ನೋಡ್ರಿ, ಮುಂಗೈಯನ್ನು ಹೆಂಗೆ ಬಿಡಿಸಿ ನಾವು ಬರೀಬೇಕಂತಂದ್ರ ಭಾಳ ಸಿಂಪಲ್ಲ ನೋಡ್ರಿ. ಕೈಯ ಅಧಿಕ ಮುಂದೆ ಮುಂಗೈ ಆಗ್ತೈತಿ. ಅದೇ ರೀತಿಯಾಗಿ ಕೈಯ ಅಧಿಕ ಅಡಿ ಅಂಗೈ, ಅಂಗೈನೂ ಕ್ವಶನ್ ಆಗೈತಿ, ಮುಂಗೈನೂ ಕ್ವಶನ್ ಆಗೈತಿ, ನೆನಪಿಟ್ಟುಕೋರಿ. ಇಲ್ಲಿ ಮುಂಗೈ ಪದದಲ್ಲಿರ್ತಕ್ಕಂಥ ಸಮಾಸ ಯಾವುದು ಸ್ನೇಹಿತರೆ ಅಂತಂದ್ರ ಅಂಶಿ ಸಮಾಸ. ಮುಂದಿನ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸ್ತಕ್ಕಂಥ ಚಿಹ್ನೆ ಅಂತಂದ್ರೆ ಉದ್ಧರಣ ಚಿಹ್ನೆ. ಚಿಹ್ನೆಗಳ ಮೇಲೇನೂ ಪ್ರಶ್ನೆಗಳು ಬರ್ತಾವ ನೋಡ್ರಿ. ಯಾವ್ಯಾವ ಪ್ರಶ್ನೆಗಳು ಹೆಂಗೆ ನಾವು ಓದ್ಬೇಕು, ಯಾವ್ಯಾವ ಟಾಪಿಕನ್ನು ಫೋಕಸ್ ಮಾಡ್ಬೇಕಂತ ಹೆಂಗೆ ಗೊತ್ತಾಕೋತ ಹೋಗ್ತೈತಿ ನೋಡ್ರಿ. ಮತ್ತೆ ಅದೇ ಟಾಪಿಕ್ ಮೇಲೆ ಕ್ವಶನ್ ಕೇಳ್ತಾನ, ಅಷ್ಟೇ ಉದಾಹರಣೆಗಳನ್ನ ಬೇರೆ ಮಾಡಿ ಕೇಳ್ತಾನ, ಅಥವಾ ಆ ಸೂತ್ರದ ಮೇಲೆ ಕೇಳಿರ್ತಾನ, ಹೀಗೆ ಕ್ವಶನ್ಗಳನ್ನ ಕೇಳ್ಕೊತಾ ಹೋಗ್ತಾನ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಕಡು ವೆಳ್ಪು ಎಂತಕ್ಕಂಥದ್ದು ಯಾವ ಸಂಧಿ ಅಂತಂದ್ರೆ ಆದೇಶ ಸಂಧಿ. ಸಂಧಿಯ ಮೇಲೆ ಅಂತಂತೂ ಕಟ್ಟಿಟ್ಟಂತಹ ಬುತ್ತಿ ನೀವು ರಿವಿಷನ್ ಮಾಡ್ಕೊಳ್ಳೇಬೇಕು. ಸಂಧಿಯ ಮೇಲೆ ಕ್ವಶನ್ಗಳು ಮೇಲಿಂದ ಮೇಲೆ ರಿಪೀಟ್ ಆಗೇ ಆಗ್ತವ. ಕಡುವೆಳ್ಪು ಅಂತಕ್ಕಂಥದ್ದು ಯಾಕದು ಆದೇಶ ಅಂತಂದ್ರೆ ಪ ಬ ಮ ಕಾರಗಳಿಗೆ ಕೆಲವೊಮ್ಮೆ ಏನಾಗ್ತೈತಿ, ವ ಎಂತಕ್ಕಂಥದ್ದು ಆದೇಶವಾಗಿ ಬರ್ತೈತಿ. ಪ ಬ ಮ ಕಾರ ನೋಡ್ರಿ, ಆದೇಶ ಸಂಧಿಯಲ್ಲಿ ನಾವು ಮೂರು ಪ್ರಕಾರ ಮಾಡ್ತೀವಿ. ಯಾವ್ಯಾವ ಅಂತಂದ್ರೆ ಗದಬಾದೇಶ ಸಂಧಿ, ಪ ಬ ಮ ಕಾರಾದೇಶ ಸಂಧಿ, ತದನಂತರ ಚ ಛ ಝ ಕಾರಾದೇಶ ಸಂಧಿ ಅಂತ ಹೇಳಿ ನಾವು ಮಾಡ್ತೀವಿ. ಅದರಲ್ಲಿ ಏನಾಗ್ತೈತಿ, ಕಡುವೆಳ್ಪು ಅಂತಕ್ಕಂಥದ್ದು ಆದೇಶ ಸಂಧಿಗೆ ಒಂದು ಉದಾಹರಣೆ ಆಗ್ತೈತಿ. ಕಡು ಅಧಿಕ ಬೆಳ್ಪು, ಪ ಬ ಮ, ಇಲ್ಲಿ ಬಕಾರಕ ವಕಾರ ಆದೇಶವಾಗಿ ಬಂದಿದೆ. ಲಿಪಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಮತ್ತು ಅದರ ಕಾರಕಾರ್ಥ. ಕಾರಕಾರ್ಥದ ಮೇಲೆನೆ ಜಾಸ್ತಿ ಕ್ವಶನ್ ಆಗ್ತವ, ಹೌದಾ? ಸಪ್ತಮಿ ಎಂಥದ್ದು ಅಧಿಕರಣ, ಹೌದಾ? ಸಪ್ತಮಿ ಅಂತಕ್ಕಂಥದ್ದು ಎಂತಹ ಕಾರಕಾರ್ಥ ನೋಡ್ರಿ. ಇಲ್ಲಿರ್ತಕ್ಕಂಥ ವಿಭಕ್ತಿ ಪ್ರತ್ಯಯ ಯಾವುದು? ಅಲ್ಲಿ ಅಂತಕ್ಕಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇನ್ನು ಅದರ ಕಾರಕಾರ್ಥ ಯಾವುದು? ಅಧಿಕರಣ ಏನಾಗ್ತೈತಿದ್ದು ಅಧಿಕರಣ ಕಾರಕ, ನೆನಪಿರ್ಲಿ. ಎಸ್, ಮನುಷ್ಯ ಎಂಬ ಪದವು ರೂಢನಾಮ. ನೋಡ್ರಿ, ನಾಮಪದದ ಮೇಲೆ ಕಟ್ಟಿಟ್ಟಂಥ ಬುಕ್ತಿ ಫಿಕ್ಸ್ ಕ್ವಶನ್ನ ಹಿಂದೆ ಮುಂದೆ ಮಾಡಿ ಟ್ವಿಸ್ಟ್ ಮಾಡಿನೇ ಹೆಚ್ಚಾನೆಚ್ಚು ಕ್ವಶನ್ಗಳನ್ನ ಕೇಳ್ಕೊತ ಹೋಗ್ತಾನ. ಭಾಳ ಇಂಪಾರ್ಟೆಂಟ್, ಅಷ್ಟೇ ಸೂಕ್ಷ್ಮ ಇರ್ತೈತಿ, ನೆನ್ಪಿಟ್ಕೋರಿ. ಏನಾಗ್ತೈತಿ ನಮಗೆ ಕ್ವಶನ್ನ ಓದ್ಕೊಳ್ಳೋ ಮುಂದನು ಏನಾಗ್ತಾವ ಇವು ಪ್ರತಿಯೊಂದೊಂದು ಕ್ವಶನ್ನು ಅಷ್ಟೇ ಮುಖ್ಯವಾಗಿ ನಮಗೆ ಪರಿಣಮಿಸ್ತಾವ. ನೋಡ್ರಿ, ಮನುಷ್ಯ ಅಂದ್ರೆ ರೂಢನಾಮ. ಆ ಮನುಷ್ಯಾಗ ನಾ ಹೆಸರು ಕೊಟ್ಟನೆ ಅಂದ್ರೆ ಅಥವಾ ನಂಗೆ ಅಂಕಿತ ನಾಮ, ಅದಕ್ಕೊಂದು ವೃತ್ತಿ ಸೇರಿಸ್ಬಿಟ್ನೆ ಅಂದ್ರೆ ಅನ್ವರ್ತಕ ನಾಮ. ಎಷ್ಟು ಚಂದ ಐತ್ರಿ ಕನ್ನಡ ವ್ಯಾಕರಣ. ಎಸ್. ಚತುರ್ಥಿ ವಿಭಕ್ತಿಯ ಪ್ರತ್ಯಯ ಕಾರಕಾರ್ಥ, ಇಲ್ಲೇ ಎರಡು ಕ್ವಶನ್ ಆಗ್ಯಾವ ನೋಡ್ರಿ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ ಯಾವುದು? ಸಂಪ್ರದಾನ. ಹೌದಾ? ನೋಡ್ರಿ, ಕರ್ತೃ, ಕರ್ಮ, ಕಾರಣ, ಸಂಪ್ರದಾನ, ಅಪದಾನ, ಸಂಬಂಧ ಮತ್ತು ಅಧಿಕರಣ ಅಂತಕ್ಕಂಥದ್ದು 7 ವಿಭಕ್ತಿ ಪ್ರತ್ಯಯ ಬರ್ತಾವಲ್ಲ, ಪ್ರತಿಯೊಂದಕ್ಕೂ ಅದರದೇ ಆಗಿರ್ತಕ್ಕಂಥ ಕಾರಕಾರ್ಥಗಳು ಬರ್ತಾವ. ಇಲ್ಲಿ ಚತುರ್ಥಿಗೆ ಸಂಪ್ರದಾನ, ಕರ್ತೃ, ಕರ್ಮ, ಕಾರಣ, ನಾಲ್ಕನೇದು ಸಂಪ್ರದಾನ. ನೀವು ಒಂದೆರಡು ಸಲ ಓದ್ಕೊಂಡ್ಬಿಟ್ರೆ ಆಟೋಮೆಟಿಕ್ ಆಗಿದ್ದು ರಿವಿಷನ್ ಆಗೇ ಆಗ್ತೈತಿ. ಆರಾಮಾಗಿ ನೀವು ಇದಕ್ಕೆ ಸಂಬಂಧಪಟ್ಟಂಥ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕಿ ಹಾಕ್ತೀರಿ. ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮನಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗಿರ್ತಕ್ಕಂಥ ಸಮಾಸವನ್ನ ಎಂಥ ಸಮಾಸ ಅಂತ ಕರಿತೀವಿ? ಕರ್ಮಧಾರೆಯ ಸಮಾಸ. ಸಮಾಸದ ಮೇಲೆ ಪ್ರಶ್ನೆ ಫಿಕ್ಸ್ ಕೇಳ್ತಾನ, ಟ್ವಿಸ್ಟ್ ಮಾಡಿ ಕೇಳಾಕತ್ತಾನ ಪ್ರಶ್ನೆಗಳನ್ನ. ಓಕೆ, ಅದಕ್ಕೆ ನಾನು ಏನು ಮಾಡೀನಿ, ತರಗತಿಗಳನ್ನ ಅದ್ರ ಸಲುವಾಗಿನೇ ಮಾಡ್ಕೋತಾನ ಬಂದೀನಿ. ನೀವು ಏನು ಮಾಡ್ರಿ, ಹೈಸ್ಕೂಲ್ ಬುಕ್ಗಳನ್ನ ರೆಫರೆನ್ಸ್ ಮಾಡ್ರಿ. ಆ ಕ್ಲಾಸನ್ನು ನೋಡ್ಬೇಕಂತನೇ ಇಲ್ಲ, ನೀವು ಯಾವುದೇ ಒಂದು ಮೂಲೆಯಿಂದ ತೆಗೆದುಕೊಳ್ಳ್ರಿ, ಬಟ್ ಓದ್ರಿ, ಚೆನ್ನಾಗಿ ಓದಿ ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸ್ಕೋರ್ ಮಾಡಿದ್ರ ಎಸ್ ನಮಗೆ ಅದೇ ಏನಾಗ್ತೈತಿ ಮುಂದೆ ಹೆಲ್ಪ್ಫುಲ್ ಆಕೋತ ಪರಿಣಮಿಸ್ತಾವ. ಓಕೆನಾ? ನೆಕ್ಸ್ಟ್ ಕ್ವಶನ್, ವೈಕುಂಠ. ಇದರದ ಸಮಾನಾರ್ಥಕ ಕೇಳೋಣ. ವೈಕುಂಠ ಅಂತಂದ್ರೆ ವಿಷ್ಣುವಿನ ನಿವಾಸವನ್ನು ನಾವೇನಂತ ಕರಿತೀವಿ? ವೈಕುಂಠ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಊರೂರು. ನೋಡ್ರಿ, ಸಂಧಿ ಮೇಲೆ ಹೆಂಗೆ ಕ್ವಶನ್ ಆಗ್ತಾವ ನೋಡ್ರಿ, ನೀವೇ ನೋಡ್ರಿ. ಬರೀ ಇದು 2023ರಲ್ಲೇ ಇಷ್ಟು ಕ್ವಶನ್ ಆಗ್ಯಾವ. paper 1 ಮತ್ತು paper 2ನ್ಯಾಗ ನಾನು ಎಲ್ಲೆಲ್ಲಿ ಕ್ವಶನ್ ಆಗ್ಯಾವಲ್ಲ ಅಲ್ಲೆಲ್ಲಿ ಕ್ವಶನ್ಗಳನ್ನ ಏನು ಮಾಡೀನಿ, ಆರ್ಸಿ ಆರ್ಸಿ ತೆಗ್ದೀನಿ. 2023ರದ paper 1 ಮತ್ತು paper 2 ಎರಡು ಮಿಕ್ಸ್ ಕ್ವಶನ್. ನಂತರ ಏನು ಮಾಡೋಣ, 2022ರದ್ದು ನೋಡಮು, 21ರದ್ದು ನೋಡಮು, 20ರದ್ದು ನೋಡಮು, 2019ರದ್ದು ನೋಡಮು. ಇಷ್ಟು ಕ್ವಶನ್ ಪೇಪರ್ಗಳನ್ನ ಡಿಸ್ಕಷನ್ ಮಾಡ್ಕೋತ ಹೋಗಮು. ಇಲ್ಲೇ ಅರ್ಧ ವ್ಯಾಕರಣ ನಮಗೆ ಪರ್ಫೆಕ್ಟ್ ಆಗ್ತೈತಿ. ಎಸ್, ಊರೂರು ಎಂತಕ್ಕಂಥದ್ದು ಲೋಪಸಂಧಿಗೆ ಉದಾಹರಣೆ. ತಕ್ಕಡಿಯಿಂದ ತಂಬೂರಿಯ ತನಕ ಎಂಬ ಕವಿಯ ಸಾಲು ಇವರನ್ನ ಕುರಿತದ್ದಾಗಿದೆ. ಯಾರಿಗೆ ಅಂತಂದ್ರೆ ತಕ್ಕಡಿಯಿಂದ ತಂಬೂರಿಯ ತನಕ ಈ ಸಾಲು ಪುರಂದರದಾಸರಿಗೆ ಸಂಬಂಧಪಟ್ಟಿದೆ, ನೆನಪಿರ್ಲಿ. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ. ನೋಡ್ರಿ, ಎಷ್ಟು ಒಂದೇ ಇಯರ್ ಕ್ವಶನ್ ಪೇಪರ್ನ್ಯಾಗನೇ ವಿಭಕ್ತಿ ಪ್ರತ್ಯಯ ಮೇಲೆ ಎಷ್ಟು ಪ್ರಶ್ನೆ ರಿಪೀಟ್ ಆಗ್ಯಾವ ನೋಡ್ರಿ. ನೋಡ್ರಿ, ಇವುಗಳಲ್ಲಿ ಷಷ್ಠಿ ವಿಭಕ್ತಿ ಯಾವುದು? ತೆಲುಗಿನ ಅ, ಹೌದಾ? ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿಗೆ ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ತೆಲುಗಿನ ಅ ಎಂತಕ್ಕಂಥದ್ದು ತೆಲುಗಿನ ಅ ಬಂತಲ್ಲ, ಇದು ಎಂತಹ ವಿಭಕ್ತಿ ಪ್ರತ್ಯಯ? ಷಷ್ಠಿ ವಿಭಕ್ತಿ ಪ್ರತ್ಯಯ. ಎರಡು ಪ್ರಭುಲಿಂಗ ಲೀಲೆಗಳಿವೆ. ಈ ವಾಕ್ಯದಲ್ಲಿ ಪ್ರಭುಲಿಂಗ ಲೀಲೆ ಎಂಬಲ್ಲಿ ಬಳಸಿರುವ ಲೇಖನಿ ಚಿಹ್ನೆ ವ್ಯಾಖ್ಯ ವೇಷ್ಟನ ಚಿಹ್ನೆ, ಬಹಳ ಇಂಪಾರ್ಟೆಂಟ. ಪ್ರಭುಲಿಂಗ ಲೀಲೆಗಳಿವೆ. ಈ ವಾಕ್ಯದಲ್ಲಿ ಪ್ರಭುಲಿಂಗ ಲೀಲೆ ಎಂಬಲ್ಲಿ ಬಳಸಿರ್ತಕ್ಕಂಥ ಲೇಖನ ಚಿಹ್ನೆ ಅಂತಂದ್ರೆ ವ್ಯಾಖ್ಯವೇಷ್ಟನ ಚಿಹ್ನೆ ಅಂತ ಕರಿತೀವಿ. ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ.
ನೋಡ್ರಿ, ಕನ್ನಡಿಗ ತೆಲುಗು ಮತ್ತು ತುಳುವ ಓದುಗರು ಇದ್ದಾರೆ. ಈ ವಾಕ್ಯದಲ್ಲಿನ ಮತ್ತು ಎಂಬುದು ಏನಾಗ್ತೈತಿ? ಸಂಬಂಧಾರ್ಥ ಕಾವ್ಯ. ಮತ್ತು ಎಂತಕ್ಕಂಥದ್ದು ಏನು ಮಾಡಕತ್ತೈತಿ? ತೆಲುಗು ತಮಿಳನ್ನ ಏನು ಮಾಡಕತ್ತೈತಿ? ಓದುಗರೊಂದಿಗೆ ಸಂಬಂಧವನ್ನು ಕಟ್ಟಾಕತ್ತೈತಲ್ಲ, ಅದಕ್ಕೆ ಏನಾಗ್ತೈತಿ ಇದು? ಸಂಬಂಧಾರ್ಥ ಕಾವ್ಯ. ನೋಡ್ರಿ, ಓದು ಮುಂದೆ ನೆಟ್ ಮಜಾ ಐತಿ. ಸಂಬಂಧಾರ್ಥ ಕಾವ್ಯ ಕನ್ನಡನೇ ಹಂಗೆ. ಎಸ್, ಸರಳ ಐತಿ, ಸಿಂಪಲ್. ಅಂದ್ರೆ ಎರಡು ಸೆಂಟೆನ್ಸ್ಗಳನ್ನ ಜೋಡಣೆ ಮಾಡಕತ್ತೈತಿ, ಅದಕ್ಕೆ ಏನು ಮಾಡಕತ್ತೈತಿ? ಸಂಬಂಧವನ್ನು ಕಲ್ಪಿಸ್ತಾಕತ್ತೈತಲ್ಲ, ಅದಕ್ಕೆ ನಾವೇನಂತೀವಿ? ಅದಕ್ಕೆ ಸಂಬಂಧಾರ್ಥ ಕಾವ್ಯ ಅಂತೇಳಿ ಕರಿತೀವಿ. ಕೇರಿ ಕೇರಿ ನೋಡ್ರಿ, ಕೇರಿಗೂ ಅರ್ಥ ಐತಿ, ಕೇರಿಗೂ ಅರ್ಥ ಐತಿ. ಆ ಪದಕ್ಕೆ ಅರ್ಥ ಇದ್ದು ಎರಡು ಸಲ ರಿಪೀಟ್ ಆಯಿತು ಅಂತಂದ್ರೆ, ಎರಡು ಸಲ ಉಚ್ಚಾರ ಆಯ್ತಂದ್ರೆ ಅದಕ್ಕೆ ದ್ವಿರುಕ್ತಿ ಅಂತೀವಿ. ಅನುಕರಣಾವ್ಯ ಅಂತಂದ್ರೆ ಅದಕ್ಕೆ ಅರ್ಥ ಇರುವುದಿಲ್ಲ, ಆ ಶಬ್ದಕ್ಕೆ ಅರ್ಥ ಇರುವುದಿಲ್ಲ, ಅರ್ಥ ಇರ್ಲಾರ್ದೇ ಅದು ವಾಕ್ಯದಲ್ಲಿ ಬಳಕೆ ಆಗ್ತೈತಲ್ಲ, ಅದಕ್ಕೆ ನಾವೇನಂತ ಕರಿತೀವಿ? ಎರಡು ಸಲ ರಿಪೀಟ್ ಆಗದ್ರೆ ಅದನ್ನು ಅನುಕರಣಾವ್ಯ ಅಂತ ಕರಿತೀವಿ. ಇನ್ನು ಮಾತಿಗೊಂದು ಗೀತು ಪದ, ಹಾಡು, ಮಾತಿಗೊಂದು ಗೀತು ಪದ, ಬಟ್ ಆದರೆ, ಇಂಥ ಪದಗಳನ್ನು ನಾವೇನಂತ ಕರಿತೀವಿ? ಮಾತಿಗೊಂದು ಗೀತು ಪದ ಅಂದ್ರೆ ಒಂದಕ್ಕೆ ಅರ್ಥ ಇರ್ತದ, ಇನ್ನೊಂದಕ್ಕೆ ಅರ್ಥ ಇರೋದಿಲ್ಲ. ಹಾಲು ಗೀಲು, ಇದು ಭಾಳ ಅಂದ್ರೆ ಭಾಳ ಸಲ ಅಂದ್ರೆ ಭಾಳ ಸಲ ಕ್ವಶನನ್ನು ಕೇಳ್ಕೊತ ಬಂದಾನ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ವಾಕ್ಯದಲ್ಲಿ ಮೂರು ಪ್ರಕಾರವನ್ನು ಮಾಡ್ಕೋತ ಬರ್ತೀವಿ: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ ಅಂತೇಳಿ. ಪ್ರತಿಯೊಂದನ್ನು ನೀವು ಪ್ರತಿ ಒಂದು ಚಾಪ್ಟರ್ನು ನಮಗೆ ಅಷ್ಟೇ ಪ್ರಮುಖ. ಯಾಕಂದ್ರೆ ಒಂದೊಂದು ಮಾರ್ಕ್ಸ್ಲಿಂತ ಎಷ್ಟೋ ಜನ ಸರ್ ನಂದು 89 ಬಿದ್ದಾದ್ರಿ, ಒಂದೇ ಮಾರ್ಕ್ಸ್ಲಿಂತ ನಾನು ಹೋಗಿನಿ ಅಂತ ನನಗೆ ಮೆಸೇಜ್ ಮಾಡಿದ್ರು. ಎಷ್ಟು ತ್ರಾಸ ಆಗ್ತಿರ್ಬೇಕು ಅವ್ರಿಗೆ. ಎಲ್ಲೋ ನೋಡ್ರಿ 10-12 ಮಾರ್ಕ್ಸ್ ಕಮ್ಮಿ ಬಿದ್ದು ನಾವು ಫೇಲ್ ಆದ್ರೆ ನಮಗೇನು ಅನ್ಸಂಗಿಲ್ಲ. ಬಟ್ ಒಂದೊಂದು ಮಾರ್ಕ್ಸ್ನ ನಾವು ಏನು ಮಾಡ್ತೀವಿ, ಸಿಂಪಲ್ ಇದ್ರೂ ರಾಂಗ್ ಹಾಕಿ ಆ ಒಂದು ಅಂಕಗಳನ್ನ ನಾವು ಕಳ್ಕೊತೀವಲ್ಲ, ಅಲ್ಲಿ ನಮಗೆ ಒಂದೊಂದು ಬರೇ ಒಂದೊಂದು ಮಾರ್ಕ್ಸ್ ಅಲ್ಲ, ಬರೇ ಒಂದೊಂದು ಫ್ರಾಕ್ಷನ್ ಆಫ್ ಪಾಯಿಂಟ್ನ್ಯಾಗ ಕೆಲವೊಂದಿಷ್ಟು ಲಿಸ್ಟ್ನಾಗಿಂದ ಹೆಸರು ಹೋಗ್ತಿರ್ತಾವ. ಭಾಳ ಸೂಕ್ಷ್ಮ ಐತಿ ನೋಡ್ರಿ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಅಂದ್ರೆ ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ, ಸಂಯೋಜಿತ ವಾಕ್ಯ. ಪ್ರತಿಯೊಂದರ ಬಗ್ಗೆ ನಿಮಗೆ ವಿವರಣೆ ಎಲ್ಲಿ ಸಿಗ್ತದ ಅಂತಂದ್ರೆ ಆ ಒಂದು 8th 9th 10th ಪುಸ್ತಕಗಳದಾವಲ್ಲ, ಅಲ್ಲಿರ್ತಕ್ಕಂಥ ಭಾಷಾಭ್ಯಾಸವನ್ನು ನೀವು ಓದ್ಕೊಂಡ್ಬಿಟ್ರೆ ಸಂಪೂರ್ಣವಾಗಿರ್ತಕ್ಕಂಥ ಕನ್ನಡ ವ್ಯಾಕರಣ ನಿಮ್ಮ ಕೈಯಾಗನೇ ಇರ್ತೈತಿ. ಬೇಕಾದಂಥ ಟಾಪಿಕನ್ನು ಕೇಳ್ರಿ, ನೀವು ಆ ಪುಸ್ತಕಗಳನ್ನು ಓದ್ಬಿಟ್ರೆ ಅಂದ್ರೆ ಬೇಕಾದಷ್ಟು ಟಫ್ ಕ್ವಶನ್ಗಳನ್ನು ಕೇಳಿದ್ರು ನೀವು ಉತ್ತರವನ್ನು ಹಾಕೇ ಹಾಕ್ತೀರಿ. ಭಾಳ ಸಿಂಪಲ್. ನೀವು 15 ದಿವಸ ಕೂತು 8th 9th 10th ಪುಸ್ತಕವನ್ನು ಮುಂದಿಟ್ಟುಕೋರಿ. ಕನ್ನಡ ಪುಸ್ತಕ ಯಾವ ಕ್ಲಾಸ್ ಬೇಡ, ಏನು ಬೇಡ, ಆ ಒಂದು ಪುಸ್ತಕಗಳನ್ನ ನೀವು ಓದ್ಬಿಟ್ರೆ ಆಮೇಲೆ ಒಂದಿಷ್ಟು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ನೀವು ಬಿಡಿಸ್ಕೊಂಡ್ಬಿಟ್ರೆ ಅಂದ್ರೆ ಏನಾಗ್ತೈತಿ, ಆಟೋಮೆಟಿಕ್ಕಾಗಿ ಅನುಕೂಲ ಆಕೋತ ಹೋಗ್ತೈತಿ. ಏನಿಲ್ಲ, ಆನ್ಲೈನ್ದಾಗ ಏನಿರ್ತಾವ ಈಗ ಇವು ಏನು ನಾನು ಹೇಳಕತ್ತೀನಲ್ಲ, ಈ ಒಂದು ಪ್ರಶ್ನೆ ಪತ್ರಿಕೆ ಮುಂದಿಟ್ಟುಕೋರಿ. ಪ್ರಶ್ನೆ ಪತ್ರಿಕೆಯನ್ನು ಮುಂದಿಟ್ಟುಕೊಂಡು ಆ ಒಂದು ಈ ಕ್ಲಾಸ್ ಕೇಳಿ ನೀವು ಆ ಒಂದು 8th 9th 10th ಪುಸ್ತಕವನ್ನು ಓದ್ಬಿಟ್ರೆ ಆಟೋಮೆಟಿಕ್ಕಾಗಿ ಎಂಥ ಟಾಪಿಕ್ ಎಷ್ಟು ದೀರ್ಘವಾಗಿ ಕೇಳಿದ್ರು ನೀವು ಉತ್ತರವನ್ನು ಹಾಕೇ ಹಾಕ್ತೀರಿ. ಎಸ್, ಒಂದು ಪೂರ್ಣ ಕ್ರಿಯಾಪದಕ್ಕೆ ಇದಕ್ಕೆ ಉತ್ತರ ಏನಾಗ್ತೈತಿ, ಸಾಮಾನ್ಯ ವಾಕ್ಯ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ನೋಡ್ರಿ, ಇಷ್ಟು ಕ್ವಶನ್ಗಳನ್ನ ಸುಮಾರು 25ರಿಂದ 30 ಪ್ರಶ್ನೆಗಳು ಇವು ಯಾವ ಒಂದು ಪರೀಕ್ಷೆಯಲ್ಲಿ ಅಂದರೆ 2023 paper 1 ಮತ್ತು paper 2ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳು. ನೆಕ್ಸ್ಟ್ ಏನು ಮಾಡೋಣ, 2022ರಲ್ಲಿ, 2021ರಲ್ಲಿ, 20, 2019, 5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನಿಮ್ಮ ಮುಂದಿಡ್ತೀನಿ. ಆ ಒಂದು 5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಬಿಟ್ರೆ ಅಂದ್ರೆ ಏನಾಗ್ತೈತಿ, ಆಟೋಮೆಟಿಕ್ಕಾಗಿ ನಮ್ಮ ಮನೋಧೋರಣೆ ಹೆಚ್ಚಾಕೋತ ಹೋಗ್ತೈತಿ. ಆರಾಮಾಗಿ ನೀವು ಏನಾಗ್ತೈತಿ, ಓದೋರಿಗೂ ಅನುಕೂಲ ಆಗ್ತೈತಿ. ಕನ್ನಡ ಗ್ರಾಮರ್ ಆಲ್ಮೋಸ್ಟ್ ಓದೇ ಇರ್ತೀರಿ, ಸಿಂಪಲ್ಲೇ ಇರ್ತಾವ. ಸುಮ್ಮನೆ ನಮಗೆ ಏನಾಗ್ತೈತಿ, ಒಂದು ಥರ ರಿವಿಷನ್ ಆಗಿರ್ತಕ್ಕಂಥ ಕ್ಲಾಸ್ನೂ ಆಗ್ತಾವ. ಇನ್ನು ಫಸ್ಟ್ ಸಲ ಯಾರು TET ಬರೆಯಕತ್ತಿರಲ್ಲ ಅವರಿಗೂ ಅಷ್ಟೇ ಪರಿಣಾಮಕಾರಿಯಾಗಿ ಪರಿಣಮಿಸ್ತಾವ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಮುಗಿಸೋಣ ಸ್ನೇಹಿತರೆ. ಮತ್ತೆ ಏನು ಮಾಡ್ತೀನಿ, 2022ರ ಪ್ರಶ್ನೆ ಪತ್ರಿಕೆಯೊಂದಿಗೆ ನಿಮ್ಮ ಮುಂದೆ ಕನ್ನಡ ವ್ಯಾಕರಣದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡ್ಕೋತ ಹೋಗೋಣ. ಮುಂದಿನ ತರಗತಿಯಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರ.